ಸಿಟಿಯಿಂದ ಮೈಸೂರು ರೋಡ್ವರೆಗೂ ಅದನ್ನ ಮಾಡಬೇಕು ಅಂತ ಹೇಳಿ ನೋಟಿಫಿಕೇಶನ್ ಕೂಡ ಆಗಿತ್ತು. ಆದರೆ ಯಾವ ತರದ ಡಿಸಿಷನ್ ತೆಗೆದುಕೊಂಡಿರಲಿಲ್ಲ. ಹಿಂದೆ ಕೆಲವು ಸರ್ಕಾರ ಡ್ರಾಪ್ ಮಾಡಬೇಕು, ನೈಸ್ ರೋಡ್ಗೆ ಅಟ್ಯಾಚ್ ಆಗ್ತದೆ ಸೌತ್ ಅಲ್ಲಿ, ನಮ್ಗೆ ಅವ್ರಿಗೆ ಅನುಕೂಲ ಆಗ್ತದೆ, ಅವ್ರಿಗೆ ತೊಂದರೆ ಆಗ್ತದೆ, ಅನುಕೂಲಕ್ಕಿಂತ ತೊಂದರೆ ಆಗ್ತದೆ ಅನ್ನೋದು ಕೂಡ ಬೇಕಾದಷ್ಟು Alternative_Road ಇತ್ತು ಅಂತ. ಈಗ Alternative_Road ಅವಶ್ಯಕತೆ ಇದೆ. ಸೊ ನಮ್ಮ ಸರ್ಕಾರ ಬಂದ್ಮೇಲೆ ನಾವು ಯಾವ ರೋಡನ್ನು ಕೂಡ ಡಿನೋಟಿಫೈ ಮಾಡಬಾರ್ದು. ಜನ ಏನು ಟ್ರಾಫಿಕ್ ಇದೆ, ಆ ಟ್ರಾಫಿಕ್ ನ ತಡಿಬೇಕು ಅಂತೇಳಿ Nice_Road alternative ಕೂಡ ಇನ್ನೊಂದು ರೋಡ್ ಮಾಡಬೇಕು ಬಿಡಿಎಯಿಂದ ಏನ್ ನೋಟಿಫಿಕೇಶನ್ ಆಗಿತ್ತು. ಅದಾದ್ಮೇಲೆ ಈ ಒಂದು ಉತ್ತರ ಭಾಗದ ಪೆರಿಫರಲ್ ರಿಂಗ್ ರೋಡ್ ತುಮಕೂರು ರೋಡಿಂದ ಎಲೆಕ್ಟ್ರಾನಿಕ್ ಸಿಟಿವರೆಗೂ ಇವೆರಡು ಸೇರಿ ನೂರ ಹದಿನೇಳು ಕಿಲೋಮೀಟರ್ ಆಗ್ತದೆ. ಆ ರೋಡನ್ನ ಮಾಡಬೇಕು ಅಂತೇಳಿ ಸರ್ಕಾರ ತೀರ್ಮಾನವನ್ನ ಮಾಡಿದೆ. ನೋಟಿಫಿಕೇಶನ್ ಕೂಡ ನಾವು ಈಗಾಗಲೇ ಜಾರಿ ತಂದಿದ್ದೇವೆ.